ನೋಡಿ, ಸುಳ್ವಾಡಿ ವಿಷ ಪ್ರಸಾದದಲ್ಲಿ ಸೊ ಈ ಅಮ್ಮ ವಿಷ ಪ್ರಸಾದ ಸೇವನೆ ಮಾಡಿರೋದ್ರಿಂದ ಈ ಅಮ್ಮ ನೋಡಿ ಪಾಪ ನಡಿಯಕ್ಕೈತಿಲ್ಲ, ಉಂಟಾಡ್ತೈತೆ.
ಬರೋದಿಲ್ಲ ಸರ್.
ಎರಡ್ ಕಾಲ ಬರಲ್ವಮ್ಮ?
ಮನೆಯವರು ತೀರೋಗ್ಬಿಟ್ರು, ಒಬ್ಬರು ನೋಡೋಕ್ಕಾಗಲ್ಲ ಸರ್.
ಅವರು ತೀರೋದ್ರಾ ಮನೆಯವ್ರು?
ತೀರಿ 4 ವರ್ಷ ಆಯ್ತು ಸರ್.
4 ವರ್ಷ.
ನನಗೆ ಗೇಯಕ್ಕಾಗೋದಿಲ್ಲ, ಮನೇಲಿ ಏನೋ ದುಡ್ಡು ತಿನ್ನೋಕ್ಕಾಗೋದಿಲ್ಲ ಸರ್.
ಯಾರು ಈಗ ಯಾರ ಹತ್ರ ಇದ್ದೀರಾ ಈಗ?
ಯಾರ ಹತ್ರ ಇಲ್ಲ, ನಾನು ಒಬ್ಬಳೇ ತನಿಯಾಗಿ ದೊಡ್ಡ ಮೆಟ್ಟಲ್ಲ.
ಒಬ್ಬರೇ ಇದ್ದೀರಾ?
ಒಬ್ಬರೇ ಇದ್ದೀನಿ. ಅವರ ಮಕ್ಕಳು.
ಊಟ ತಿಂಡಿಗೆ ಏನ್ ಮಾಡ್ತೀರಾ?
ಊಟ ತಿಂಡಿಗೆ 800 ರೂಪಾಯಿ ಇದು ಕೊಡ್ತಾರೆ, VAP ದುಡ್ಡು.
ಅದೇ.
ಅದನ್ನ ಮಾಡ್ಕೊಂಡು ಹಂಗೆ ಜೀವನ ಮಾಡ್ಕೊಂಡು ಸರ್. ನನ್ನ ನೋಡಕ್ಕೆ ಯಾರಿಲ್ಲ. ದಿನ ದಿನ ಆಸ್ಪತ್ರೆನ ಖರ್ಚು ಮಾಡಬೇಕು ಸರ್. ಖರ್ಚು ಮಾಡೋಕೆ ದುಡ್ಡಿಲ್ಲ. ನನ್ನ ಹೆಣ್ಮಕ್ಳು ನೋಡ್ಕೊ.
ಯಾಕೆ ಹಿಂಗಾಗೋಯ್ತು? ಯಾಕೆ ಈ ತರ ಆಯ್ತು ಕಾಲು?
ತಿಂದ ಮೇಲೆ ನನ್ಗೆ ಹಾಯ್ಕೊಂಡಿದ್ದವಳು ಸರ್.
ಏನಕ್ಕಾಯ್ತು? ಏನಕ್ಕಾಯ್ತು ಈ ಕಾಲಿಂಗೆ?
ಅದೇ ಅನ್ನ ತಿಂದ.
ನೀವು ವಿಷ ನೀವು ತಿಂದ್ರಾ? ನೀವಮ್ಮ, ನೀವು?
ತಿಂದಾಗಿದ್ದ.
ನೀವು ದೊಡ್ಡನೆಯವ್ರಾ? ಅಯ್ಯೋಯ್ಯೋ, ಹಾ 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 ಹಾ.
ನಡ ಬರೋದಿಲ್ಲ ಸರ್. ಊರಿನ ಚೀಲ ಕೆಳಗೆಲ್ಲ ಬಿಡ್ತು. ಊಟನೂ ಮಾಡೋಕ್ಕಿಲ್ಲ, ಏನು ಎರಡಕ್ಕೂ ಒಂದಕ್ಕೂ ಹೋಗೋಕ್ಕಿಲ್ಲ. ಊರಿನ ಚೀಲ ಕೆಳಗೆ ಎಳ್ದು ಬಿಡ್ತಂತೆ, ಎದೆ ನೋವು ಬರ್ತದೆ, ಏನು ಮಾಡೋಕ್ಕಿಲ್ಲ. ಒಬ್ಬನ ಒಂದು ಮನೇಲಿ.
ನೋಡಿ ಪಾಪ, ನೋಡಿ ಗ್ರಾಮಸ್ಥರು ಈ ರೀತಿ ಅವರ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನಮ್ಮ ಸುಳ್ವಾಡಿ ಸುತ್ತಮುತ್ತ ವಾಸಿಸ್ತಕ್ಕ ಗ್ರಾಮಸ್ಥರು ಏನೇ ಒಂದು ಸುಳ್ವಾಡಿ ಕೆಚ್ಚುಗುತ್ತಿ ಮಾರಮ್ಮನ ಸನ್ನಿಧಿಯಲ್ಲಿ ವಿಷಪ್ರಸಾದ ದುರಂತದಲ್ಲಿ ನೋಡಿ ಇಷ್ಟು ಜನ ಇಲ್ಲಿ ಏನು ಗ್ರಾಮಸ್ಥರು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇಷ್ಟು ಜನ ಇವರ ಒಂದು ಹೇಳಿಕೆಯನ್ನ ಈ ರೀತಿ ನೀಡ್ತಾ ಇದ್ದಾರೆ.